ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಚಳಗೇರಾ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಕಲಿಕಾ ಟಾಟಾ ಸಂಸ್ಥೆ ಕುಷ್ಟಗಿ ಇವರ ಸಹಯೋಗದಲ್ಲಿ ಗ್ರಾಮದ ಪ್ರಮುಖ ಬೀದಿಯಲ್ಲಿ ವಿಶೇಷ ದಾಖಲಾತಿ ಆಂದೋಲನದ ಪ್ರಭಾತ್ ಫೇರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರ ಮತ್ತು ಇಲಾಖೆಯ ಆಶಯದಂತೆ ಅರ್ಹ ವಯಸ್ಸಿನ ಎಲ್ಲ ಮಕ್ಕಳು ಶಾಲೆಯ ಮುಖ್ಯವಾಹಿನಿಗೆ ದಾಖಲಾಗಬೇಕು. ದಾಖಲಾದ ಎಲ್ಲ ಮಕ್ಕಳು ಪ್ರತಿದಿನ ಶಾಲೆಗೆ ಹಾಜರಾಗಬೇಕು. ಹಾಜರಾದ ಎಲ್ಲ ಮಕ್ಕಳು ನಿರೀಕ್ಷಿತ ಮಟ್ಟದಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ಪಡೆಯಬೇಕು ಎಂಬ ಉದ್ದೇಶವನ್ನು ಹೊಂದಲಾಗಿದೆ. ಇದರಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು, SDMCಯ ಅಧ್ಯಕ್ಷರು, ಸದಸ್ಯರು, ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು, ಗ್ರಾಮದ ಗುರು ಹಿರಿಯರು, ಆರೋಗ್ಯ ಇಲಾಖೆಯವರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು
14 ವರ್ಷದ ಮಕ್ಕಳನ್ನು
ಶಾಲೆಗೆ ಕಳುಹಿಸಿ.
4ರಿಂದ 14 ವರ್ಷದ ಮಕ್ಕಳನ್ನು
ಶಾಲೆಗೆ ಕಳುಹಿಸಿ.
ಪುಟ್ಟ ಪುಟ್ಟ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ಅರಿವೇ, ಅರಿವೇ, ಶಿಕ್ಷಣವೇ, ಶಿಕ್ಷಣವೇ. ಮಕ್ಕಳನ್ನು 4ರಿಂದ 14 ವರ್ಷದ ಮಕ್ಕಳನ್ನು ಪುಟ್ಟ ಪುಟ್ಟ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು. ಶಾಲೆಗೆ ಹೊರಟರ ಮಗು, ಶಾಲೆಗೆ ಹೊರಟರ ಮಗು, ಶಿಕ್ಷಣವೇ ಶಿಕ್ಷಣವೇ ಕಳುಹಿಸಿ ಕಳುಹಿಸಿ
ಮುಖದಲ್ಲಿ ನೋಡು ನಗು. ಮುಖದಲ್ಲಿ ನೋಡು. ಶಕ್ತಿ. ಶಕ್ತಿ. ಮಕ್ಕಳನ್ನು ಶಾಲೆಗೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಬೆದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.